Hey guys, welcome back to my channel. ನಾನು ನಿಮ್ಮ Monika Shreedhar. ಬನ್ನಿ, ಇವತ್ತು ಬಿಳಿ ಹೋಳಿಗೆ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಶೀಕರಣೆ ಜೊತೆ ತಿಂತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ ಮತ್ತು ಮಾಡೋದಕ್ಕೂ ಕೂಡ ಸುಲಭ. ಬನ್ನಿ, ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳನ್ನು ನೋಡೋಣ. ಮೊದಲನೇದಾಗಿ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಎಣ್ಣೆ, ಉಪ್ಪು, ಇವಷ್ಟೇ ಈ ಬಿಳಿ ಹೋಳಿಗೆ ಮಾಡೋದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು. ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ. ಉಪ್ಪನ್ನು ಹಾಕಿದ ನಂತರ ಸ್ವಲ್ಪ ಎಣ್ಣೆನ ಹಾಕಿ, ಹೋಳಿಗೆ ಎಣ್ಣೆ ಹಾಕೋದ್ರಿಂದ ಹೋಳಿಗೆ ಸಾಫ್ಟಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಎಣ್ಣೆನ ಹಾಕ್ಕೊಳ್ಳಿ. ನೋಡಿ, ನೀಟಾಗಿ ಒಂದು ಸರಿ ಒಣ ಹಿಟ್ಟನ್ನು ಕಲಸ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನ ನೀರನ್ನು ಹಾಕ್ತಾ ಈ ರೀತಿ ನಾದ್ತಾ ಬನ್ನಿ. ನೋಡಿ, ಈ ರೀತಿ ಸಾಫ್ಟಾಗಿ ಕಲಸ್ ಕಲಸ್ಕೋಬೇಕು. ನೀವು ನಾರ್ಮಲಾಗಿ ಮನೆಯಲ್ಲಿ ಬೇಳೆ ಹೋಳಿಗೆ ಮಾಡ್ತಾ ಇರ್ತೀರಲ್ವ, ಅದಕ್ಕೆ ನೀವು ಈ ಹಿಟ್ಟನ್ನು ಯಾವ ರೀತಿ ಕಲಿಸ್ಕೊತೀರೋ ಅದೇ ರೀತಿ ಇದಕ್ಕೂ ಕೂಡ ನೀವು ಕಲಿಸ್ಕೋಬೇಕಾಗತ್ತೆ. ಎಲ್ಲ ನಾದ್ಕೊಂಡಾದಮೇಲೆ ಇವಾಗ ಮೇಲೆ ಅದಕ್ಕೆ ಒಂದು ಸ್ವಲ್ಪ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಹಾಕ್ಕೊಂಡ್ಮೇಲೆ ಅದನ್ನು ನೀಟಾಗಿ ಎಣ್ಣೆನ ಎಲ್ಲ ಹಿಟ್ಟಿಗೂ ಸ್ಪ್ರೆಡ್ ಮಾಡಿ ಅದರ ಮೇಲೆ ಒಂದು ಪಾತ್ರೆನ ಮುಚ್ಚಿ at least half an hour to one hour ನೀವು ಇಡಬೇಕಾಗುತ್ತೆ. ನೀವು ಎಷ್ಟು ನೆನೆಸ್ತೀರೋ ಅಷ್ಟು ಚೆನ್ನಾಗಿ ಬರ್ತವೆ ಹೋಳಿಗೆ. ಇವಾಗ ಈ ಕಡೆ ಇನ್ನೊಂದು ಗ್ಯಾಸನ್ನು ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಳ್ಳಿ. ಆ ಪಾತ್ರೆಗೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಳಿ. ನಾನು ಇಲ್ಲಿ ಹಿಟ್ಟನ್ನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟ ಹಾಕಿದರೆ ನಿಮಗೆ ನೀವು ಹೂರಣ ಮಾಡ್ತೀರಲ್ವ, ಅದು ಕರೆಕ್ಟಾದ ಪ್ರಮಾಣದಲ್ಲಿ ಬರುತ್ತೆ ಸಾಫ್ಟಾಗಿ. ಅದಕ್ಕೋಸ್ಕರ ಇಷ್ಟೇ ಹಾಕ್ಕೊಳ್ಳಿ. ನೋಡಿ, ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಹಾಕೋದ್ರಿಂದ ಹೋಳಿಗೆ ಕೂಡ ತುಂಬ ರುಚಿಯಾಗಿ ಬರುತ್ತೆ. ಸೊ ನೋಡಿ, ಇವಾಗ ಹಿಟ್ಟನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಕಾದಿದೆ ನೋಡಿ. ಈ ರೀತಿ ಹಿಟ್ಟನ್ನು ಹಾಕಿ ಕಲಿಸ್ಬೇಡಿ, ನಾನು ಹೇಳೋ ರೀತಿ ಮಾಡಿ. ಈ ರೀತಿ ಒಂದು ಹೋಲ್ ಮಾಡಿ ಹೋಲ್ ಮಾಡಿ ಅದು ನೀರು ಕುದ್ದು ಮೇಲೆ ಬರುತ್ತೆ ಹಿಟ್ಟು ಮೇಲೆ. ಆವಾಗ ನೀವು ಅದನ್ನು ಕಲಿಸ್ಬೇಕಾಗುತ್ತೆ. ಸೊ ನಾನು ನಿಮಗೆ ತೋರಿಸ್ಕೋಕ್ಕೋಸ್ಕರನೇ ನಾನು ಮುಚ್ಚಳನ ಮುಚ್ಚಿಲ್ಲ. ನೋಡಿ, ಯಾವ ರೀತಿ ಅಲ್ಲಿ ಬಬಲ್ಸ್ ಬರ್ತಾ ಇದೆ ನೀರಿಂದು ಅಂತ. ಸೊ ಇದನ್ನು ಮುಚ್ಚಳ ಮುಚ್ಚಬೇಕಾಗುತ್ತೆ. ನೋಡಿ, ಇವಾಗ ನಾನು ಮುಚ್ತಾ ಇದ್ದೀನಿ.
ಈ ರೀತಿ ಮುಚ್ಚಿ ಒಂದೆರಡು ನಿಮಿಷ ಹಾಗೆ ಬಿಟ್ಬಿಡಿ, ನೀರೆಲ್ಲ ಮೇಲೆ ಬಂದಿರುತ್ತೆ. ನೋಡಿ, ಇವಾಗ ನಾನು ತೆಗೆದಿದ್ದೀನಿ, ನೀರೆಲ್ಲ ಮೇಲೆ ಬಂದಿದೆ. ಯಾವುದೇ ರೀತಿ ಗಂಟು ಕೂಡ ಆಗೋದಿಲ್ಲ ಈ ರೀತಿ ಮಾಡೋದ್ರಿಂದ. ನೋಡಿ, ಇವಾಗ ಕಲಿಸ್ಕೊಳ್ಳಿ ನೀಟಾಗಿ. ನೀವು ಈ ಮೆಜರ್ಮೆಂಟಲ್ಲಿ ಹಾಕಿ ನಿಮಗೆ ಹೋಳಿಗೆ ಅನ್ನೋದು ತುಂಬ ಸಾಫ್ಟಾಗೂ ಕೂಡ ಬರುತ್ತೆ ಮತ್ತು ಹರಿಯೋದು ಕೂಡ ಇಲ್ಲ. ಅದಕ್ಕೋಸ್ಕರ ನೀವು ಒಂದು ಗ್ಲಾಸ್ ಹಿಟ್ಟಿಗೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಳಿ. ಇದು ಸರಿಯಾದ ಪ್ರಮಾಣದಲ್ಲಿದೆ, ಹೆಚ್ಚು ಕಡಿಮೆ ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ. ಈ ರೀತಿ ಎಲ್ಲ ಹಿಟ್ಟನ್ನು ನೀಟಾಗಿ ಕಲಸ್ಕೊಳ್ಳಿ. ಇವಾಗ ಕಲಿಸ್ಕೊಂಡಿದ್ದಾಗಿದೆ. ಮತ್ತು ಒಂದು ನಿಮಿಷಗಳ ಕಾಲ ಮುಚ್ಚಳನ ಮುಚ್ಚಿ ಹಾಗೆ ಬೇಯಿಸೋಕಿಡಿ. ಒಂದು ನಿಮಿಷ ಆಯಿತು ನೋಡಿ, ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ ನಾನು. ಇನ್ನೊಂದು ಸಾರಿ ಕಲಿಸ್ಕೊಳ್ಳಿ. ಈ ಹೋಳಿಗೆನ ನಾರ್ಮಲಾಗಿ ನಾವು ಶಿಕರಣೆ ಒಟ್ಟಿಗೆ ನಾವು ತಿಂತೀವಿ. ಕೆಲವೊಬ್ಬರು ಅದಕ್ಕೆ ಗ್ರೇವಿನೂ ಕೂಡ ಮಾಡ್ಕೋತಾರೆ. ನೋಡಿ, ಇದನ್ನು ತಣ್ಣಗಾಗೋಕ್ಕೆ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಬಿಡಿ, ಇಲ್ಲಾಂದರೆ ತುಂಬ ಬಿಸಿ ಇರುತ್ತೆ, ಹಾಗೆ ಮುಟ್ಟೋಕ್ಕಾಗಲ್ಲ. ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿದೆ. ನೀವು ಕೈಗೆ ಎಣ್ಣೆ ಅಥವಾ ನೀರನ್ನಾದರೂ ಹಚ್ಕೊಂಡು ಈ ರೀತಿ ಹಿಟ್ಟನ್ನು ಸಾಫ್ಟಾಗಿ ನಾದ್ಕೊಳ್ಳಿ. ನೋಡಿ, ಈ ರೀತಿ ನಾದ್ಕೊಂಡು ಒಂದೊಂದೇ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಬಿಡಿ. ಅಂದರೆ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಯಾರಾದರೂ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ನೋಡಿ, ನಾನು ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇದು ಕೂಡ ಒಂದು ಗಂಟೆಗಳ ಕಾಲ ನೆಂದಿದೆ. ಇವಾಗ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ತೋರಿಸ್ತೀನಿ ನಾನು. ಕೈಗೆ ಕೂಡ ಅಂಟ್ಕೊಳ್ಳೋದಿಲ್ಲ, ಅಷ್ಟು ನೀಟಾಗಿದೆ. ಈ ಹಿಟ್ಟನ್ನು ಈ ರೀತಿ ನಾದ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ನಾದ್ಕೊಳ್ಳಿ. ಮತ್ತು ಈ ರೀತಿ ಎತ್ತಿ ಎತ್ತಿ ಹಾಕಿ ಅದನ್ನು, ಆವಾಗ ಹಿಟ್ಟು ತುಂಬ ಸಾಫ್ಟಾಗಿ ಆಗುತ್ತೆ. ನೋಡಿ, ನಾನು ಯಾವ ರೀತಿ ಉಳ್ಳೆಗಳನ್ನು ಮುರಿತಾ ಇದ್ದೀನಿ ಅಂತ. ಒಂದು ಸ್ವಲ್ಪ ಕೂಡ ನನಗೆ ಕೈಗೆ ಅಂಟ್ಕೊತಾ ಇಲ್ಲ ಹಿಟ್ಟು ಅನ್ನೋದು. ಈ ರೀತಿ ಎಲ್ಲ ಹಿಟ್ಟಿನ ಉಂಡೆಗಳನ್ನು ಮುರ್ಕೊಂಡು ಒಂದು ಪಕ್ಕಕ್ಕೆ ಎತ್ತಿ ಇಟ್ಕೊಳ್ಳಿ. ಮಾಡೋದಕ್ಕೆ ಬೇಗ ಆಗುತ್ತೆ ನಿಮಗೆ ಹೋಳಿಗೆ ಅನ್ನೋದು. ನೋಡಿ, ನಾನು ಎಲ್ಲದನ್ನು ಈ ರೀತಿ ಮುರ್ತಾ ಇದ್ದೀನಿ. ನೋಡಿ, ಒಂಚೂರು ಕೂಡ ನನಗೆ ಕೈಗೆ ಅಂಟ್ಕೊತಾ ಇಲ್ಲ ಉಂಡೆ ಅನ್ನೋದು. ನೋಡಿ, ಈ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಹೋಳಿಗೆ ಮಾಡೋದಕ್ಕೆ ಹೋಳಿಗೆ ಪೇಪರ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ನೀಟಾಗಿ ಹೋಳಿಗೆ ಪೇಪರ್ಗೆ ಸ್ಪ್ರೆಡ್ ಮಾಡ್ಕೊಳ್ಳಿ.
ಹೋಳಿಗೆ ಮಾಡೋಕ್ಕೆ ಬರದೇ ಇರೋರು ಕೂಡ ಇದನ್ನು ಟ್ರೈ ಮಾಡಿ, ನಿಮಗೆ ಬಂದೇ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ಕೊಡಿ. ನೋಡಿ, ಇವಾಗ ನಾನು ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಕೈಲೇ ಈ ರೀತಿ ಮಾಡಿ, ಮಧ್ಯದಲ್ಲಿ ಹಿಟ್ಟು ಹಾಗೇ ಇರಲಿ, ಸುತ್ತ ನೀವು ಈ ರೀತಿ ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ಹಿಟ್ಟು ಮಧ್ಯದಲ್ಲಿ ಹಾಗೇ ಇರಲಿ. ನೋಡಿ, ಒಂದು ಉಂಡೆನ ತಗೊಂಡು ಈ ರೀತಿ ಒಳಗಿನ ಹೂರಣಕ್ಕೆ ಇದನ್ನು ಸೀಲ್ ಮಾಡ್ಕೊಳ್ಳಿ. ಈ ರೀತಿ ಹೂರಣ ಅನ್ನೋದು ಹೊರಗಡೆ ಕಾಣಬಾರ್ದು, ಆ ರೀತಿ ನೀಟಾಗಿ ಸೀಲ್ ಮಾಡ್ಕೋಬೇಕು. ಸೀಲ್ ಮಾಡ್ಕೊಂಡಾದಮೇಲೆ ಚೂರೆಣ್ಣೆ ಹಚ್ಚಿ ಉಲ್ಟಾ ಹಾಕಿ, ಅದನ್ನು ಉಲ್ಟಾ ಹಾಕಿ ಲತ್ತಣಿಗೆ ಸಹಾಯದಿಂದ ಈ ರೀತಿ ಒತ್ತಾ ಬನ್ನಿ. ಎಷ್ಟು ತೆಳ್ಳಗೆ ಬೇಕಾದರೂ ಅಷ್ಟು ತೆಳ್ಳಗೆ ಮಾಡ್ಕೋಬೋದು ನೀವು ಈ ಹೋಳಿಗೆನ. ನೀವು ಒಂದ್ಸರಿ ಮಾಡಿ ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗೂ ಕೂಡ ಮುಂಚೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಇವಾಗ ನಾನೊಬ್ಬಳೇ ಈ ರೀತಿ ಎಲ್ಲ ಹೋಳಿಗೆನೂ ಮಾಡ್ಕೊಳ್ತೀನಿ. ನೋಡಿ, ಎಷ್ಟು ದೊಡ್ಡದು ಬೇಕಾದರೂ ನೀವು ಲಟ್ಟಿಸ್ಕೋಬೋದು, ಹಾಗೆ ಎಷ್ಟು ತೆಳ್ಳಗೆ ಬೇಕಾದರೂ ಕೂಡ ಅಷ್ಟು ತೆಳ್ಳಗೆ ಮಾಡ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ, ಮತ್ತು ಬೇಗ ಕೂಡ ನೀವು ಮಾಡ್ಕೋಬೋದು. ನೋಡಿ, ಇವಾಗ ಇದು ಆಗಿದೆ. ಈ ಕಡೆ ನಾನು ಹಂಚು ಕಾಯೋಕ್ಕೆ ಇಟ್ಟಿದ್ದೆ, ಹಂಚು ಕೂಡ ಕಾದಿದೆ. ಸೊ ಇವಾಗ ಮಾಡಿರುವಂಥ ಹೋಳಿಗೆನ ಹಾಕೋಣ. ಇದನ್ನು ಒಂದು ತರ್ಟಿ ಸೆಕೆಂಡ್ಸ್ ಹಾಗೆ ಬಿಡಿ, ಅದು ತಾನಾಗೆ ಬಿಡುತ್ತೆ ಹೋಳಿಗೆ. ನೋಡಿ, ಇವಾಗ ನಾನು ಅದನ್ನು ತೆಗಿತೀನಿ. ನೋಡಿ, ಇವಾಗ ಎಷ್ಟು ನೀಟಾಗಿ ಹೋಳಿಗೆ ಅನ್ನೋದು ಬಿಡುತ್ತೆ ಅಂತ. ಒಂದು ಬದಿಗೆ ಒಂದು ನಿಮಿಷ, ಇನ್ನೊಂದು ಬದಿಗೆ ಇನ್ನೊಂದು ನಿಮಿಷ ಆದರೆ ಸಾಕು. ನೋಡಿ, ಇವಾಗ ಆಗಿದೆ. ಇದನ್ನು ತಿರುಗಿಸಿ ಹಾಕಿದ್ದೀನಿ. ಮೇಲೆ ಯಾವುದೇ ರೀತಿ ಎಣ್ಣೆನ ಹಾಕೋಕೆ ಹೋಗಬೇಡಿ, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅವಶ್ಯಕತೆ ಇಲ್ಲ ಇದಕ್ಕೆ. ಸೊ ನೋಡಿ, ಈ ರೀತಿ ಸ್ವಲ್ಪ ಬೇಯೋವರೆಗೂ ಬಿಡಬೇಕಾಗುತ್ತೆ ನೀವು. ನೋಡಿ, ಈಗ ಹೋಳಿಗೆ ರೆಡಿ ಆಯಿತು. ನಾನು ಪ್ಲೇಟ್ಗೆ ತಕ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ಹೋಳಿಗೆ ಕೂಡ ಸುಡೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಕೂಡ ಆಗಿದೆ. ಇದನ್ನು ಕೂಡ ಪ್ಲೇಟ್ಗೆ ತಕ್ಕೊಳ್ಳೋಣ. ಸೊ ನಾನು ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕಿ ನಿನಗೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಹೋಳಿಗೆ ಬಂದಿದೆ ಅಂತ. ನೋಡಿ, ಇದ್ರ ಜೊತೆಗೆ ಇನ್ನೊಂದು ಕರ್ಪುಡಿ ಅಂತ ಮಾಡ್ತಾರೆ. ಒಂದು ಸ್ವೀಟ್ ಒಂದು ಖಾರ ಇರುತ್ತೆ. ಸೊ ನಾನು ಸೀಕರಣೆ ಅಷ್ಟೇ ಮಾಡಿದ್ದೀನಿ. ಇದು ಮಾವಿನ ಹಣ್ಣಿನ ಸೀಕರಣೆ. ಈ ಬೇಸಿಗೆಗಾಲದಲ್ಲಿ ಮಾವಿನಕಾಯಿ ಸೀ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಸೊ ನಾವು ಇವಾಗ ಈ ಹೋಳಿಗೆನ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ತಿಂತೀವಿ ನಮ್ಮ ಮನೆಯಲ್ಲಿ. ಸೊ ನಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬಾ ಇಷ್ಟ ಈ ಬಿಳಿ ಹೋಳಿಗೆ ಅಂದರೆ. ನಾವು ಹೆಚ್ಚಾಗಿ ಮಾವಿನ ಹಣ್ಣಿನ ಸೀಕರಣೆ ಜೊತೆನೇ ನಾವು ಈ ಹೋಳಿಗೆನ ತಿನ್ನೋದು. ಯಾವುದೇ ರೀತಿ ಕರೀಸ್ ಏನೂ ಮಾಡೋದಿಲ್ಲ ನಾವು ಇದಕ್ಕೆ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ವಿಡಿಯೋನ ಪೂರ್ತಿ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ. ಮತ್ತು ನೋಡಿ ನಾನು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋ ಒಟ್ಟಿಗೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್.